ನಮಸ್ಕಾರ. ಇವತ್ತು ನೋಡಿ, ನಮ್ಮ ಕೇಳುಗರು ಕೆಲವು ಮೂಲಗಳನ್ನ ಕಳಿಸಿದಾಲೆ, ಅದರ ಆಧಾರದ ಮೇಲೆ ನಾವು ಬೆಂಗಳೂರು ಬಗ್ಗೆ ಸ್ವಲ್ಪ ವಿವರವಾಗಿ ಚರ್ಚಿಸೋಣ. ಕರ್ನಾಟಕದ ರಾಜಧಾನಿ, ಆಮೇಲೆ ಸಿಲಿಕಾನ್ ವ್ಯಾಲಿ, ಉದ್ಯಾನ ನಗರಿ ಹೀಗೆಲ್ಲ ಹೇಳ್ತಾರಲ್ಲ, ಇದರ ಬಗ್ಗೆ ಆಳವಾಗಿ ನೋಡೋಣ.
ಹೌದು, ಖಂಡಿತ. ಈ ಟಿಪ್ಪಣಿಗಳನ್ನು ನೋಡಿದ್ರೆ ಬೆಂಗಳೂರಿನ ಹಲವು ಮುಖಗಳು ಕಾಣಿಸುತ್ತೆ. ಅಂದ್ರೆ ಟೆಕ್ನಾಲಜಿ ಇದೆ, ಸಂಸ್ಕೃತಿ ಇದೆ, ಹಸಿರು ಇದೆ, ಜೊತೆಗೆ ಕೆಲವು ಸವಾಲುಗಳು ಇವೆ ಅಂತನೂ ಇದೆ. ಇವನ್ನೆಲ್ಲ ಇಟ್ಕೊಂಡು ನಗರದ ಈಗಿನ ಸ್ಥಿತಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲು ಕೆಲವು ಬೇಸಿಕ್ ವಿಷಯಗಳು. ಈ ಟಿಪ್ಪಣಿಗಳಲ್ಲಿ ಏನಿದೆ ಅಂದ್ರೆ, ಇದು ದಕ್ಷಿಣ ಭಾರತದಲ್ಲಿ ದಖ್ಖನ್ ಪ್ರಸ್ಥಭೂಮಿಯಲ್ಲಿದೆ ಅಂತ. ಕನ್ನಡ ಇಲ್ಲಿ ಅಫಿಷಿಯಲ್ ಭಾಷೆ ಅಲ್ವಾ, ಆದ್ರೆ ಇಂಗ್ಲಿಷ್, ಹಿಂದಿ ಕೂಡ ತುಂಬಾ ಜನ ಮಾತಾಡ್ತಾರೆ ಅಂತನೂ ಇದೆ.
ಹೌದು, ಜನಸಂಖ್ಯೆ ಬಗ್ಗೆನೂ ಇದೆ. ಸುಮಾರು 1.2 ಕೋಟಿಗೂ ಹೆಚ್ಚು ಜನ ಇದ್ದಾರೆ ಅಂತ. ಇದು ಭಾರತದಲ್ಲೇ ಮೂರನೇ ಅತಿ ಹೆಚ್ಚು ಜನಸಂಖ್ಯೆ ಇರೋ ನಗರ ಆಗುತ್ತೆ. ಇಲ್ಲಿ ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಆ ಸಿಲಿಕಾನ್ ವ್ಯಾಲಿ ಅನ್ನೋ ಹೆಸರು ಯಾಕೆ ಬಂತು ಅದು? ಈ ಟಿಪ್ಪಣಿಗಳ ಪ್ರಕಾರ ನಮ್ಮ ಇನ್ಫೋಸಿಸ್, ವಿಪ್ರೋ ದಂತಹ ದೊಡ್ಡ ದೊಡ್ಡ IT ಕಂಪನಿಗಳ ಹೆಡ್ ಕ್ವಾರ್ಟರ್ಸ್ ಇಲ್ಲೇ ಇರೋದು.
ಹೌದು ಹೌದು.
ಅಷ್ಟೇ ಅಲ್ಲ, ಗೂಗಲ್, ಮೈಕ್ರೋಸಾಫ್ಟ್, ಅಮೆಜಾನ್ ತರಹದ ಗ್ಲೋಬಲ್ ಕಂಪನಿಗಳ ದೊಡ್ಡ ಆಫೀಸ್ಗಳು ಇಲ್ಲೇ ಇವೆ. ಮತ್ತೆ ಹೊಸ ಸ್ಟಾರ್ಟಪ್ಗಳ ಬಗ್ಗೆನೂ ಇದೆ ನೋಡಿ. ಫ್ಲಿಪ್ಕಾರ್ಟ್, ಸ್ವಿಗ್ಗಿ, ಜೆರೋಧಾ ಇವೆಲ್ಲ ಇಲ್ಲೇ ಹುಟ್ಟಿದ್ದು.
ಹೋ ಹೌದು. ಟೆಕ್ನಾಲಜಿ ಜೊತೆಗೆ ಶಿಕ್ಷಣದ ವಿಷಯದಲ್ಲೂ ಬೆಂಗಳೂರು ಮುಂದಿದೆ ಅಂತ ಈ ಟಿಪ್ಪಣಿಗಳು ಹೇಳ್ತವಲ್ವಾ?
IISc, IIM Bengaluru, National Law School ಇವೆಲ್ಲ ದೊಡ್ಡ ಹೆಸರುಗಳು. ಇವುಗಳ ಪಾತ್ರ ಏನು ಅಂತ ಇದರಲ್ಲಿ ಹೇಳಿದೆ.
ಖಂಡಿತ, ಆ ನೇರ ಸಂಬಂಧ ಇದೆ ಅಂತ ಈ ಮೂಲಗಳು ಸೂಚಿಸ್ತವೆ. ಹೇಗೆ ಅಂದ್ರೆ, ಈ ದೊಡ್ಡ ಶಿಕ್ಷಣ ಸಂಸ್ಥೆಗಳಿದಾವಲ್ಲ, ಇವು ಒಳ್ಳೆ ಟ್ಯಾಲೆಂಟನ್ನ ತಯಾರು ಮಾಡಿದೆ, ರಿಸರ್ಚ್ಗೆ ಒಂದು ವಾತಾವರಣ ಸೃಷ್ಟಿ ಮಾಡಿವೆ. ಬಹುಶಃ ಇದೇ ಕಾರಣಕ್ಕೆ ಅನ್ಸುತ್ತೆ ದೊಡ್ಡ ಟೆಕ್ ಕಂಪನಿಗಳು ಇಲ್ಲಿಗೆ ಬರೋಕೆ ಮತ್ತೆ ಈ ಸ್ಟಾರ್ಟಪ್ ಕಲ್ಚರ್ ಬೆಳೆಯೋಕೆ.
ಅದು ನಿಜ.
ಪಬ್ ಕಲ್ಚರ್ನಲ್ಲೂ ಕಾಣಿಸ್ತೆ ಅಂತ ಇದ್ರಲ್ಲಿ ಬರ್ದಿದೆ. ಫುಡ್ ವಿಷಯದಲ್ಲೂ ಅಷ್ಟೇ, ಸೌತ್ ಇಂಡಿಯನ್ ಅಡುಗೆ ಜೊತೆ ಈಗ ಕ್ರಾಫ್ಟ್ ಬಿಯರ್ ಕೂಡ ತುಂಬಾ ಫೇಮಸ್ ಅಂತೆ.
ಹೌದು ಹೌದು.
ಆದ್ರೆ ಒಂದು ನಿಮಿಷ, ಈ ಎಲ್ಲಾ ಮಾಡ್ರನ್ ವಿಷಯಗಳ ಮಧ್ಯೆ ಆ ಉದ್ಯಾನ ನಗರಿ ಅನ್ನೋ ಹೆಸರನ್ನ ಮರೆಯೋ ಹಾಗಿಲ್ವಾ? ಅದು ಹೇಗೆ?
ಅದೇ ಬೆಂಗಳೂರಿನ ವಿಶೇಷತೆಗಳಲ್ಲಿ ಒಂದು. ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಇವು ನಗರದ ಮಧ್ಯದಲ್ಲಿರುವ ದೊಡ್ಡ ಹಸಿರು ಪ್ರದೇಶಗಳು, ಒಂಥರ ಶ್ವಾಸಕೋಶಗಳು ಇದ್ದಂಗೆ. ಮತ್ತೆ ಬೆಂಗಳೂರು ಅರಮನೆ, ವಿಧಾನಸೌಧ, ಹತ್ರದಲ್ಲೇ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್, ನಂದಿ ಹಿಲ್ಸ್ ಇವೆಲ್ಲ ನಗರದ ಇನ್ನೊಂದು ಮುಖವನ್ನು ತೋರಿಸುತ್ತೆ.
ಅಂದ್ರೆ ಆ ಹಸಿರು ಗುರುತನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಡೀತಾನೇ ಇದೆ.
ಖಂಡಿತ, ಆ ಪ್ರಯತ್ನಗಳಿವೆ. ಆದ್ರೆ
ಆದ್ರೆ ಯಾಕಂದ್ರೆ ಇಷ್ಟು ವೇಗವಾಗಿ ಬೆಳೆಯೋ ನಗರ ಅಂದಮೇಲೆ ಸಮಸ್ಯೆಗಳು ಇದ್ದೇ ಇರುತ್ತವಲ್ವಾ? ಈ ಮೂಲಗಳಲ್ಲಿ ಅದರ ಬಗ್ಗೆ ಏನಿದೆ?
ಖಚಿತವಾಗಿ. ಈ ಟಿಪ್ಪಣಿಗಳು ಅದನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಈ ಕ್ಷಿಪ್ರ ಬೆಳವಣಿಗೆ ಇದೆಯಲ್ಲ, ಇದು ಕೆಲವು ಗಂಭೀರ ಸಮಸ್ಯೆಗಳನ್ನು ತಂದಿದೆ. ಮುಖ್ಯವಾಗಿ ಬೆಂಗಳೂರಿನ ಟ್ರಾಫಿಕ್. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ, ತುಂಬಾ ಕುಖ್ಯಾತ ಅದು.
ಹೌದು, ಪ್ರತಿದಿನದ ಸಮಸ್ಯೆ ಅದು.
ಇದು ಜನರ ಕ್ವಾಲಿಟಿ ಆಫ್ ಲೈಫ್ ಮೇಲೆ ಪರಿಣಾಮ ಬೀರ್ತಿದೆ ಅಂತ ಮೂಲಗಳು ಹೇಳುತ್ತೆ. ಮತ್ತೆ ವೇಗವಾಗಿ ನಗರ ಬೆಳೆದಿದ್ರಿಂದ ಇನ್ಫ್ರಾಸ್ಟ್ರಕ್ಚರ್ ಮೇಲೆ, ಅಂದ್ರೆ ರಸ್ತೆ, ನೀರು ಸರಬರಾಜು, ಇದರ ಮೇಲೆಲ್ಲ ಒತ್ತಡ ಜಾಸ್ತಿಯಾಗಿದೆ. ವಾಯು ಮಾಲಿನ್ಯ, ಜಲಮಾಲಿನ್ಯ ಕೂಡ ದೊಡ್ಡ ಆತಂಕಗಳಾಗಿ ಬೆಳೆಯುತ್ತಿವೆ ಅಂತನೂ ಇದರಲ್ಲಿ ಉಲ್ಲೇಖ ಇದೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಮೂಲಗಳಿಂದ ನಮಗೆ ಸಿಗುವ ಚಿತ್ರಣ ಏನು? ಬೆಂಗಳೂರು ಅಂದ್ರೆ ಒಂದು ಕಡೆ ಅವಕಾಶಗಳ ನಗರ, ಭಾರತದ ದೊಡ್ಡ IT exporter, ಇನ್ನೊಂದು ಕಡೆ ತನ್ನ ಹಸಿರು ಗುರುತನ್ನ, ಮೂಲಭೂತ ಸೌಕರ್ಯಗಳನ್ನ ಕಾಪಾಡ್ಕೊಳ್ಳೋಕೆ ಹೋರಾಟ ಮಾಡ್ತಿರೋ ನಗರ. ಹೀಗೆ ಅಲ್ವಾ?
ಹೌದು, ಸಂಪೂರ್ಣವಾಗಿ ಸರಿ. ಒಟ್ನಲ್ಲಿ ಹೇಳೋದಾದ್ರೆ ಈ ಮೂಲಗಳು ಬೆಂಗಳೂರನ್ನ ಆಧುನಿಕ ಭಾರತದ ಅಭಿವೃದ್ಧಿಯೇ ಒಂದು ರಿಫ್ಲೆಕ್ಷನ್ ಥರ ತೋರಿಸ್ತವೆ. ಟೆಕ್ನಾಲಜಿ, ಎಜುಕೇಷನ್, ಕಲ್ಚರ್ನಲ್ಲಿ ಮುಂದಿದ್ರೂ ತನ್ನ ಹಳೆ ಉದ್ಯಾನ ನಗರಿ ಅನ್ನೋ ಅಸ್ಮಿತೆಯನ್ನ ಉಳಿಸ್ಕೊಳ್ಳೋಕೆ ಮತ್ತೆ ಈ ವೇಗದ ನಗರೀಕರಣದ ಸವಾಲುಗಳನ್ನ ನಿಭಾಯಿಸೋಕೆ ಸ್ವಲ್ಪ ಕಷ್ಟಪಡ್ತಿದೆ ಅಂತ ಹೇಳ್ಬೋದು.
ಇದೆಲ್ಲ ನೋಡ್ದಾಗ ಒಂದು ದೊಡ್ಡ ಪ್ರಶ್ನೆ ಮನ್ಸಿಗೆ ಬರುತ್ತೆ ನೋಡಿ. ಒಂದು ನಗರ ಇಷ್ಟೊಂದು ವೇಗವಾಗಿ ಬೆಳೆಯುವಾಗ ತನ್ನ ಐತಿಹಾಸಿಕ ಸ್ವರೂಪ, ತನ್ನ ಪರಿಸರವನ್ನ ಅದನ್ನ ಹೇಗೆ ಕಾಪಾಡ್ಕೊಂಡು ಸಸ್ಟೈನಬಲ್ ಆಗಿ ಮುಂದೆ ಹೋಗೋಕೆ ಸಾಧ್ಯ?
ಹೌದು, ಇದು ನಿಜಕ್ಕೂ ಯೋಚಿಸಬೇಕಾದ ವಿಷಯ.
ಇದ್ರ ಬಗ್ಗೆ ಯೋಚನೆ ಮಾಡೋದು ತುಂಬಾನೇ ಮುಖ್ಯ ಅನ್ಸುತ್ತೆ.